Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅತಿ ದೊಡ್ಡ ಗುರು ಪೌರ್ಣಮಿ. ವರ್ಷಕ್ಕೆ ಹನ್ನೆರಡು ಪೌರ್ಣಮಿಗಳು ಬರುತ್ತೆ. ಅದರಲ್ಲಿ ತುಂಬ ದೊಡ್ಡದಾಗಿ ಬರುವಂಥದ್ದು ಗುರು ಪೌರ್ಣಮಿ. ಗುರು ಪೌರ್ಣಮಿ ಅಂದರೆ ವ್ಯಾಸ ಪೌರ್ಣಮಿ ಅಂತ ಕೂಡ ಕರಿತೀವಿ ಸ್ನೇಹಿತರೆ. ನಮ್ಮ ಎಲ್ರಿಗೂ ಕೂಡ ಯಾವುದೋ ಒಂದು ರೂಪದಲ್ಲಿ ಗುರುಗಳು ನಮ್ಮನ್ನು ಕತ್ತಲಿಂದ ಬೆಳಕಿನ ಕಡೆಗೆ ನಡೆಸುವಂಥದ್ದು, ಕೆಟ್ಟ ದಾರಿಗಳಿಂದ ಒಳ್ಳೆಯ ದಾರಿಗೆ ನಡೆಸುವಂಥದ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಈ ಪಾತ್ರ ಅನ್ನೋದು ಬಹಳ ದೊಡ್ಡದಾಗಿರುತ್ತೆ. ನಿಮಗೆ ಹತ್ತಿರದಲ್ಲೇ, ನಿಮ್ಮ ಅಕ್ಕಪಕ್ಕದಲ್ಲೇ, ನಿಮಗೆ ಒಂದು ಟಚ್ಚಲ್ಲೇ ಗುರುಗಳು ಇದ್ದರೆ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅವ್ರಿಗೆ ಏನಾದರೂ ಸಿಹಿಯನ್ನು ಕೊಟ್ಟು, ನಾವು ಪ್ರತಿಯೊಬ್ಬರಿಗೂ ಕೂಡ ಇದು ತುಂಬ ಮುಖ್ಯ. ಯಾಕಂದರೆ ಶುಕ್ರ ಒಂದು ಆ ಒಂದು ದೆಸೆ ಅನ್ನೋದು ನಡೀತಾ ಇದ್ದರೆ ನಾವು ಚೆನ್ನಾಗಿರ್ತೀವಿ ಅನ್ನೋದು ಗೊತ್ತು ಎಲ್ರಿಗೂ. ಆದರೆ ಎಲ್ಲದಕ್ಕೂ ಮುಖ್ಯವಾಗಿ ಗುರುಬಲ ಇದೆಯಾ ಇವ್ರಿಗೆ ಅಂತ ನೋಡ್ತಾರೆ. ನೀವು ನೋಡಬಹುದು ಗುರುಬಲ ಅನ್ನೋದು ಎಷ್ಟು ಮುಖ್ಯ ಅಂದರೆ, ಲೈಫಲ್ಲಿ ಏನೇ ಒಂದು ನಾವು ಗಳಿಸ್ಕೊಳ್ಬೇಕು ಅಂದರೂ ಪ್ರತಿಯೊಂದು ಕೂಡ ಸಣ್ಣದಿಂದ ದೊಡ್ಡದವರೆಗೂ ಕೂಡ ನಾವು ಗಳಿಸ್ಕೊಳ್ಬೇಕು ಅಂದರೆ ಗುರುಬಲ ಅನ್ನೋದು ಜಾಸ್ತಿ ಇರಬೇಕು. ಅದಕ್ಕೆ ಗುರುವಿನ ಆಶೀರ್ವಾದ, ತಂದೆ ತಾಯಿ ಇದ್ದರೆ ಅವರ ಆಶೀರ್ವಾದವನ್ನು ತಗೊಳ್ಳಿ. ನಾವು ಯಾವುದೇ ಕೆಲಸಕ್ಕೆ ಹೋಗಬೇಕು ಅಂದರೂ ಕೂಡ ಗುರುಗಳು, ತಂದೆ ತಾಯಿಗಳನ್ನು ಅವರ ಆಶೀರ್ವಾದವನ್ನು ಪಡ್ಕೊಂಡೋದ್ರೆ ನಮಗೆ ಅಲ್ಲಿ ಗೆಲುವು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಈ ಪ್ರಯತ್ನವನ್ನು ನೀವು ಪಡಿ. ಹಾಗೆ ಸಿಹಿಯನ್ನು ತಗೊಂಡೋಗಿ ಅವ್ರಿಗೆ ಕೊಡೋದು ಮಾಡಿ ಪುಟ್ಟದಾಗಿ. ಆ ದಿನ ನಾವು ಮಾಡುವಂಥ ಸ್ನಾನದ ನೀರಿಗೆ ಇದನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಗುರುಬಲ ಇಲ್ಲ ಅಂದರೂ ಕೂಡ ಜಾಸ್ತಿ ಆಗೋದಕ್ಕೆ ಈ ದಿನ ತಿಳಿಸ್ತಾ ಇರುವಂಥ ಒಂದು ಸಣ್ಣ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ಸಾಕಾಗುತ್ತೆ. ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಅದ್ರ ಜೊತೆ ಕೆಂಪು ಗುಲಾಬಿ ಬರುತ್ತಲ್ವ, ಅದರ ರೇಖೆಗಳನ್ನು ಹಾಕ್ಕೊಳ್ಳಿ. ಯಾವುದಾದ್ರೂ ಒಂದಾದರೂ ನೀವು ಹಾಕ್ಕೊಳ್ಬಹುದು. ಬೇವಿನ ಎಲೆಗಳನ್ನು ಸ್ವಲ್ಪ ಒಂದು ನಾಲ್ಕೈದು ಹಾಕ್ಕೊಂಡು ಸ್ನಾನವನ್ನು ಮಾಡಿ. ಇಷ್ಟು ಸಿಗಲಿಲ್ಲ ಅಂದರೂ ಕೂಡ ನೀವು ಬರೀ ಅರಿಶಿಣವನ್ನು ಹಾಕ್ಕೊಂಡ್ರೂ ಕೂಡ ಗುರುಬಲ ಜಾಸ್ತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಸುವಿಗೆ ನಾವು ಯಾಕೆ ಈ ರೀತಿಯ ವಿಶೇಷ ಹಬ್ಬ ಹರಿದಿನಗಳಲ್ಲಿ ಕೆಲವೊಂದು ಪದಾರ್ಥಗಳನ್ನು ತಿನ್ನಿಸ್ಬೇಕು ಅಂದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಅನ್ನೋದು ಸಿಗುತ್ತೆ ನಮಗೆ. ತುಂಬ ಜನಕ್ಕೆ ಈ ದೇವರ ಒಂದು ನಮಗೆ ಇದು ಗೊತ್ತಿಲ್ಲ, ಮನೆ ದೇವರು ಯಾರು ಅಂತ ಗೊತ್ತಿಲ್ಲ, ಈ ಥರ ತುಂಬ ಅಂದ್ಕೊಳ್ತಾ ಇರ್ತೀರಲ್ವ. ಅವರು ಈ ಪರಿಹಾರಗಳನ್ನು ಮುಖ್ಯವಾಗಿ ಮಾಡಿಕೊಂಡ್ರೆ ಎಷ್ಟು ಗ್ರಹ ದೋಷಗಳಿಂದ ನಾವು ಬಾಧೆ ಪಡ್ತಾ ಇರ್ತೀವಿ ಅದೆಲ್ಲವೂ ದೂರ ಆಗುತ್ತೆ. ಕಡಲೆಕಾಳಿನ ಹಾರವನ್ನು ನೀವು ದೇವ್ರಿಗೆ ಸಮರ್ಪಿಸಿ. ಸಾಯಿಬಾಬಾರಿಗೆ ಇರಬಹುದು, ಗುರು ರಾಘವೇಂದ್ರರಿಗೆ ಇರಬಹುದು. ಮಾಲೆಯನ್ನು ಹಾಕಿ ಕಡಲೆಕಾಳನ್ನು ನೆನೆಸಿಬಿಟ್ಟಿದ್ದೆ, ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ಹಸುವಿಗೆ ತಿನ್ನಿಸಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಯಾವುದೇ ರೀತಿಯ ದೋಷಗಳಿಂದ ವಿಮುಕ್ತಿ ಹೊಂದ್ಬಿಡ್ತೀರ. ತುಂಬ ನಿರಾಳವಾಗಿ ನೆಮ್ಮದಿಯಾಗಿ ಇರಬಹುದು. ಈ ದಿನಗಳಲ್ಲಿ ಕೆಲವೊಂದು ಪದಾರ್ಥಗಳನ್ನು ಅಡುಗೆ ಮಾಡಬಾರ್ದು ಹೆಣ್ಮಕ್ಳು. ಯಾಕಂದರೆ ನಾವು ಏನು ಮಾಡ್ತೀವೋ ಅದನ್ನೇ ಮನೆಯ ಸದಸ್ಯರೆಲ್ಲರೂ ಕೂಡ ತಿನ್ನುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ತಪ್ಪದೆ ನಾನ್ ವೆಜ್ಜನ್ನು ನಾವು ಯಾವುದೇ ಒಂದು ರೂಪದಲ್ಲಿ ತಿನ್ನಬಾರ್ದು ಅನ್ನೋದು ಗೊತ್ತಿರುತ್ತೆ ಎಲ್ರಿಗೂ. ಅದರ ಜೊತೆ ಕೆಲವೊಂದು ಪದಾರ್ಥಗಳನ್ನು ನಾವು ಆ ತರಕಾರಿಗಳನ್ನು ತಿನ್ನಬಾರ್ದು. ಆ ರೀತಿ ತಿಂದಾಗ ನಮಗೆ ದೋಷಗಳು ಜಾಸ್ತಿ ಆಗುತ್ತೆ, ಕಾಯಿಲೆಗಳು ತುಂಬ ಬರುತ್ತೆ, ಸಾಲಗಳಿಗೆ ಗುರಿಯಾಗ್ತೀವಿ. ನಾವು ಗಂಜಿ ಕುಡಿದ್ರೂ ಕೂಡ ಇನ್ನೊಬ್ಬರ ಬಾಯಿಗೆ ತುತ್ತಾಗೋದಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತೀವಿ ನೋಡಿ. ಅಂದರೆ ನಾವು ಯಾರ ಕೈಯಲ್ಲೂ ಒಂದು ಸಣ್ಣ ಮಾತನ್ನು ಕೂಡ ಅನ್ಸ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟ ಆಗಲ್ಲ. ನಾವು ತುಂಬ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಅಂತ ತುಂಬ ಜನ ಇರ್ತಾರೆ ಸ್ನೇಹಿತರೆ. ಹೌದು, ಎಲ್ರಿಗೂ ಕೂಡ ಆ ಥರ ಆಸೆ. ಆ ಥರ ನಾವು ಬದುಕೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇಲ್ಲಾಂದರೆ ಸುಖ ಸುಮ್ಮನೆ ಎಲ್ಲ ರೀತಿಯ ಪಟ್ಟಗಳನ್ನು ಕೂಡ ನಾವು ಕಟ್ಕೊಳ್ಬೇಕಾಗುತ್ತೆ. ಆ ಸಮಯ ಸಂದರ್ಭ ಅನ್ನೋದು ನಮಗೆ ತದ್ವಿರುದ್ಧವಾಗಿ ಬರುತ್ತೆ. ಅದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಕಷ್ಟಪಡಬೇಕಾಗುತ್ತೆ. ಈ ರೀತಿಯ ಹಿರಿಯರಿಗೆ ಮೊದಲೇ ಗೊತ್ತಿತ್ತು, ಈ ಹಬ್ಬ ಹರಿದಿನಗಳಲ್ಲಿ ಕೆಲವೊಂದು ನಾವು ಅಡುಗೆಗಳನ್ನು ಮಾಡಬಾರ್ದು, ತಿನ್ನಬಾರ್ದು ಅನ್ನೋದು. ಅದು ಯಾವುದೇ ರೂಪದಲ್ಲೂ ಕೂಡ ನೀವು ಗುರು ಪೌರ್ಣಮಿಯ ದಿನ ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಕೆಲವು ಪದಾರ್ಥಗಳನ್ನು ನೀವು ಹಸುವಿಗೆ ಕೊಡಿ. ಈ ಥರ ಕೊಟ್ಟಾಗ ತುಂಬ ಸರಳ ವಿಧಾನದಲ್ಲೇ ನಮಗೆ ಎಷ್ಟೇ ದೊಡ್ಡ ಕಠಿಣ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದರೂ ಕೂಡ ಉಸಿರಾಡೋದಕ್ಕೆ ನಮಗೆ ದೇವರ ಆಶೀರ್ವಾದ ಕೊಡ್ತಾನೆ. ಒಂದೊಂದೇ ಕಷ್ಟವನ್ನು ನಿವಾರಣೆ ಮಾಡ್ತಾನೆ. ನಾವು ಕೂಡ ಎದ್ದು ನಿಂತುಕೊಂಡು ಮುಂದೆ ಓಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅಂದರೆ ನಮ್ಮ ಗೆಲುವು ಅನ್ನೋದು ನಾವೇ ಸಂಪಾದನೆ ಮಾಡ್ಕೊಳ್ತೀವಿ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ನಮ್ಮನ್ನು ಯಾರು ಕಡೆಗಣಿಸಿರ್ತಾರೆ ನೋಡಿ, ಯಾರು ಅವಮಾನ ಮಾಡಿರ್ತಾರೆ, ಯಾರು ನಮ್ಮನ್ನು ತುಂಬಾ ಹೀಯಾಳಿಸಿರ್ತಾರೆ, ಅವರು ಎಲ್ಲರೂ ಕೂಡ ನಮ್ಮನ್ನು ತಲೆ ಮೇಲೆ ಎತ್ಕೊಂಡು ಒತ್ತಿ ಮೆರವಣಿಗೆ ಮಾಡುವ ರೀತಿ, ಅಂದರೆ ಆ ರೀತಿ ನಾವು ಸಂಪಾದನೆ ಮಾಡ್ತೀವಿ ಅಂತ. ನೀವು ಇನ್ನು ಈ ವಸ್ತುಗಳನ್ನು ತಿನ್ನಬಾರ್ದು. ಬದನೆಕಾಯನ್ನು ಯಾವುದೇ ರೂಪದಲ್ಲೂ ತಿನ್ನಬಾರ್ದು. ಮೂಲಂಗಿಯನ್ನು ಅಷ್ಟೇ ತಿನ್ನಬಾರ್ದು. ಅದರ ಜೊತೆ ಆಲೂಗಡ್ಡೆಯನ್ನು ಕೂಡ ಯಾವುದೇ ಕಾರಣಕ್ಕೂ ಕೂಡ ಪೌರ್ಣಮಿಯ ದಿನ ತಿನ್ನಬಾರ್ದು. ಬದನೆಕಾಯಿ ಅಂದರೆ ಎಲ್ಲ ರೂಪದಲ್ಲೂ ಕೂಡ ಅದು ಒಂದೊಂದು ವಿಧಾನದಲ್ಲಿ ಇರುತ್ತೆ, ಅವುಗಳನ್ನು ತಿನ್ನಲೇಬಾರ್ದು. ಅದರ ಜೊತೆ ನಾನ್ ವೆಜ್ಜನ್ನು ತಿನ್ನಬಾರ್ದು.
ಕೆಲವೊಬ್ಬರು ಎಗ್ಗು ಅದೆಲ್ಲ ತಿಂತಾ ಇರ್ತಾರೆ. ಅದನ್ನೆಲ್ಲ ನೀವು ಆ ದಿನ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ಒಂದು ಗ್ರಹ ದೋಷಗಳ ಒಂದು ಇದು ಇರುತ್ತಲ್ವ, ಅದು ಕೂಡ ನಾವು ಲೆಕ್ಕಿಸದೆ ತಿಂದಾಗ ಅದೆಲ್ಲವೂ ಕೂಡ ನಮಗೆ ತದ್ವಿರುದ್ಧವಾಗಿ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ಮಾತ್ರನೇ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗುವಂಥದ್ದು. ಹೆಣ್ಮಕ್ಳು ಇದನ್ನು ಮೊದಲೇ ತಿಳಿಸ್ತಾ ಇದ್ದೀನಿ, ಸ್ವಲ್ಪ ನೀವು ಫಾಲೋ ಮಾಡಿ. ಈ ದಿನಗಳಲ್ಲಿ ನೀಲಿ ಬಣ್ಣದಲ್ಲಿರುವಂಥ ಬಟ್ಟೆಗಳನ್ನು ಧರಿಸೋದಕ್ಕೆ ಹೋಗಬೇಡಿ. ಡಾರ್ಕ್ ಕಲರಲ್ಲಿ ಇರುತ್ತಲ್ವ ಬ್ಲೂ ಎಲ್ಲನೂ, ಅದನ್ನು ಧರಿಸೋದಕ್ಕೆ ಹೋಗಬೇಡಿ. ಆದಷ್ಟು ಹಳದಿ ಕಲ್ಲರಲ್ಲಿರುವಂಥದ್ದು, ಬಿಳಿ ಬಣ್ಣದಲ್ಲಿರುವಂಥದ್ದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲವೂ ಕೂಡ ನಮ್ಮ ಯಶಸ್ಸಿಗೆ ಒಂದೊಂದು ಮೆಟ್ಲು ಅನ್ನೋ ಥರ ಸ್ನೇಹಿತರೆ. ಹಾಗೆ ನೀವು ಈ ಕ್ಯಾಬೇಜನ್ನು ಹಸುವಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಹಸಿರಿನ ಪದಾರ್ಥಗಳು ಅಂದರೆ ಸೊಪ್ಪು, ತರಕಾರಿ ಹಸಿರು ಬಣ್ಣದಲ್ಲಿರುತ್ತಲ್ವ, ಅವುಗಳನ್ನು ಕೊಡಿ. ಎಲ್ಲವನ್ನೂ ಕೊಡೋದಕ್ಕಾಗೋದಿಲ್ಲ ಅಂತ ಕೂಡ ನೀವು ಅನ್ನಿಸ್ಬಹುದು. ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ, ಎಲ್ಲವನ್ನೂ ಕೊಡಬೇಕು ಅಂತ ಇಲ್ಲ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಕೊಟ್ಟರೆ ಆ ದೋಷಗಳು ನಿವಾರಣೆ ಆಗುತ್ತೆ. ಕಡಲೆಕಾಳನ್ನು ನೀವು ದೇವಸ್ಥಾನಕ್ಕೂ ಕೊಡಬಹುದು. ಯಾರಿಗಾದರೂ ನಿರ್ಗತಿಕರು ಇರ್ತಾರಲ್ವ, ಅವರುಗಳಿಗೆ ದಾನವಾಗಿ ಕೊಡಿ. ಅರಿಶಿಣದಿಂದ ಜಾಸ್ತಿ ಪರಿಹಾರಗಳನ್ನು ನಾವು ಪೌರ್ಣಮಿಯ ದಿನ ಅಂದರೆ ಗುರು ಪೌರ್ಣಮಿಯ ದಿನ ಮಾಡಿಕೊಂಡ್ರೆ ಗುರುಬಲ ಅನ್ನೋದು ತುಂಬ ಆಗುತ್ತೆ. ಆಗ ಬಯಸಿದಂಥ ಜೀವನ ನಮಗೆ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ ಸ್ನೇಹಿತರೆ. ಗುರುಬಲ ಜಾಸ್ತಿ ಬರುತ್ತೆ. ಈ ಪರಿಹಾರಗಳನ್ನು ನೀವು ಆ ದಿನ ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ದೀಪದಲ್ಲಿ ನಾವು ಲವಂಗಗಳನ್ನು ಹಾಕ್ಕೊಂಡ್ರೆ ಎಷ್ಟು ದೋಷಗಳಿದ್ದರೂ ಕೂಡ ನಿವಾರಣೆ ಆಗಿ ಸಾಲಗಳು ಏನಾದರೂ ಇದ್ದರೆ ನಾವು ಅದರಿಂದ ಮುಕ್ತಿ ಪಡ್ಕೊಳ್ತೀವಿ. ಸಾಲಗಳು ಮತ್ತೆ ಮಾಡೋಕ್ಕೆ ಹೋಗೋದಿಲ್ಲ. ಇದನ್ನು ಪ್ರಯತ್ನಿಸಿ, ಎಲ್ರಿಗೂ ಒಳ್ಳೆಯದಾಗಲಿ, ಗುರುಬಲ ಹೆಚ್ಚಾಗಲಿ.